ಈಗ ಆನಂದ್ ಅವ್ರಿಗೆ ಬಿಲ್ ಬರಬೇಕಾಗಿತ್ತು. ಎಸ್ ಟಿ ಸೋಮಶೇಖರ್ ಅವರು ಮಂಗಳೂರಲ್ಲಿ ಸಪ್ತಾಹ ಕಾರ್ಯಕ್ರಮದಲ್ಲಿದ್ದರು. ಮಂಗಳೂರಿಂದ ಬೆಂಗಳೂರು ಬರೋಷ್ಟರೊಳಗಡೆ 5 ಕೋಟಿ ಬಿಲ್ ಬಂತು. ಯಾಕೆ ಎಸ್ ಟಿ ಸೋಮಶೇಖರ್ ಅವರು ಮಾಡಿದ್ದ ಸಹಾಯವನ್ನ ಮರೆತ್ರಿ ನೀವು?
ಎಸ್ ಟಿ ಸೋಮಶೇಖರ್ ಸಾಹೇಬರು ಮಾಡಿರೋ ಸಹಾಯ ನಾವೇನು ಮರ್ತಿಲ್ವಲ್ಲ. ಕಳೆದ ಬಾರಿನೂ ಅವ್ರಿಗೆ ಚುನಾವಣೆ ಮಾಡ್ದೋ, ಅವರು ಇಲ್ಲೇ BJPಲೇ ಚುನಾಯಿತರಾದ್ರಲ್ಲ.
ಬಿಲ್ ಆಗಿದ್ದು ನಿಜಾನ?
ಬಿಲ್ ಆಗಿದ್ದು ಸುಳ್ಳು ಸರ್. ಇಲ್ಲಿಂದ ಮಂಗಳೂರಿಗೆ ಹೋಗಿದ್ದು ಸತ್ಯ. ನಮ್ಗೆ ಈ ಥರ ಎಲ್ಲ ಸುಮಾರು ಜನ RTI ಹಾಕಿದ್ದಾರೆ, ಕೆಲಸ ಎಲ್ಲ ಮಾಡಿದ್ದೀವಿ. ದಯಮಾಡಿ ಅಧಿಕಾರಿಗಳಿಗೆ ಹೇಳಿ, ಕೆಲಸ ಮಾಡಿದರೆ ಬಿಲ್ ಕೊಡಿ, ಕೆಲಸ ಮಾಡಿಲ್ಲ ಅಂದರೆ ಕೆಲಸ ಮಾಡ್ತೀವಿ ಆಮೇಲೆ ಬಿಲ್ ಕೊಡೋಕೆ ಹೇಳಿ ಅಂತ ಹೇಳಿ ಸತ್ಯ. ಇವ್ರು ಹೇಳಿದ ತಕ್ಷಣ ಬಿಲ್ ಕೊಡ್ತಾರೆ ಅಂತ ಅಂದರೆ ಅಲ್ಲಿಗೆ ಇವರೇ ಹೋಲ್ಡ್ ಮಾಡಿಸಿರ್ತಾರೆ ಅಂತನ ಅರ್ಥ? ಖಂಡಿತ ಇಲ್ಲ. ಇವರು ನಾವು ಮಂಗಳೂರಿಗೆ ಹೋಗಿ ಮಾತಾಡಿ ಅಲ್ಲಿಂದ ಅಧಿಕಾರಿಗಳಿಗೆ ಹೇಳಿದ್ದೆಲ್ಲ ಸತ್ಯ. ನೋಡಪ್ಪ, ಅವ್ರೇನಾದರೂ ಕೆಲಸ ಎಲ್ಲ ಕರೆಕ್ಟಾಗಿ ಮಾಡಿದ್ದು, ಅವ್ರಿಗೇನಾದರೂ ಸಮರ್ಪಕವಾಗಿ ಕ್ವಾಲಿಟಿ ಕ್ವಾಂಟಿಟಿ ಆಗಿದ್ದರೆ ಅವ್ರದ್ದೇನು ಇದೆಯಾ ಬಿಲ್ ಪಾಸ್ ಮಾಡಪ್ಪ, ನೀನು ಬೇರೆದೆಲ್ಲ ತಲೆ ಕೆಡಿಸ್ಕೊಂಬೇಡ ಅಂತ ಸೋಮಶೇಖರ್ ಸಾಹೇಬ್ರು ಹೇಳಿದ ಸತ್ಯ. ಅವ್ರು ಹೇಳಿದ ಮೇಲೆ ಇಂಜಿನಿಯರ್ಸ್ ಬಂದರು, SC ಆಫೀಸಿಂದ ಬಂದರು, ಎಲ್ಲ ಪರಿವೀಕ್ಷಕರು ಬಂದು ಇಲ್ಲೆಲ್ಲ ಕೋರ್ ಕಟಿಂಗ್ ಮಾಡಿ ಇವರು ಕೆಲಸ ಮಾಡಿದಾರೋ ಇಲ್ವೋ ಅಂತ ಪರೀಕ್ಷೆ ಮಾಡಾದಮೇಲೆ ಇವ್ರು ಹೇಳಿದ್ರಲ್ಲ 5.5 ಕೋಟಿ ಬಿಲ್ ಬಂತು ಅಂತ, 5.5 ಕೋಟಿ ಎಲ್ಲ ಬಂದಿದ್ದು 1 ಕೋಟಿ 26 ಲಕ್ಷ ದುಡ್ಡು ಬಂತು. ಕೆಲಸ ಮಾಡಿದ್ದೀವಿ ಅಂತ. ಇನ್ನು ಬಾಕಿ ಏನು ಕೆಲಸ ಮಾಡಿಸ್ಬೇಕಿತ್ತೋ ಅದನ್ನು ಕೆಲಸ ಮಾಡಿಸಿ ಆಮೇಲೆ ಏನಾಯ್ತೋ ನಮ್ಮದು ಪೂರ್ತಿನೂ 13 ಕೋಟಿ ಬಿಲ್ಲು, 11.5 ಕೋಟಿ ಅಲ್ಲ, 13 ಕೋಟಿ ಪೇಮೆಂಟ್ ನಾವು ತೊಗೊಂಡಿದ್ದೀವಿ, ಕೆಲಸನೂ ಮಾಡಿದ್ದೀವಿ. ಆ ಥರ ಏನಾದರೂ ಅವ್ರಿಗೆ ಡೌಟ್ ಇದ್ದರೆ ಪಾಪ ಇವ್ರು ಯಾವುದಾದ್ರೂ ಒಂದು ತನಿಖೆಗೆ ಹಾಕ್ಲಿ, ಸತ್ಯಾನು ಸತ್ಯತೆ ಹೊರಗೆ ಬರಲಿ. ನಾನು ಕೆಲಸ ಮಾಡಿದರೆ ನನಗೆ ಬಿಲ್ ಕೊಟ್ಟವ್ರು ಅಧಿಕಾರಿಗಳು, ಕೆಲಸ ಮಾಡಲಿದ್ದಂಗೆ ಇನ್ಫ್ಲೂಯೆನ್ಸ್ ಬಳಸೇನು ಬಿಲ್ ತೊಗೊಂಡಿಲ್ಲ.
ಈಗ ನೀವು ಕಮಿಷನ್ ಕೊಟ್ಟ ಅಭ್ಯಾಸ ಅಂತ ಹೇಳಿದ್ರೆ, ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅವರ ಕಾರ್ಯಕ್ರಮದಲ್ಲಿ ಶಂಕರೇಗೌಡರು ಅದೇ ಮಾತಾಡಿದ್ರು, 40% ಅವ್ರು ಕಮಿಷನ್ಗೋಸ್ಕರ ಕೆಲಸ ಮಾಡ್ತಾರೆ ಅಂತ.
ಹೌದು ಹೌದು ಹೌದು
ಅದೇ ತಾವರೆಕೆರೆ ಒಳಗೆ ಎಲ್ಲ ಅಭಿವೃದ್ಧಿಗಳಿಗೂ ಕಮಿಷನ್ ದಂಧೆ ಇದೆ ಅಂತ ಹೇಳಿ ಬಹಿರಂಗವಾಗಿ ಹೇಳ್ತಾರೆ.
ಸರ್, ತಾವರೆಕೆರೆಯಲ್ಲಿ ಮಾತ್ರ ಕಮಿಷನ್ ದಂಧೆ ಇಲ್ಲ,
ಅಲ್ಲ, ಈ ತಾವರೆಕೆರೆ ಸೀಮಿತ ಪ್ರೆಸ್ ಮೀಟ್ ಆಗಿರುತ್ತೆ ಹೇಳ್ತಾ ಇದ್ದಾರೆ.
ಗೊತ್ತಾಯ್ತು ಸರ್, ತಾವರೆಕೆರೆಯಲ್ಲಿ ಮಾತ್ರ ಇಲ್ಲ. ಇವಾಗ ಅಲ್ಲಿ ಶಾಸಕರಾಗಿ ಹೋದವ್ರಿಗೂ ಗೊತ್ತಿರ್ತದೆ, ಆಡಳಿತ ನಡೆಸೋರು ಗೊತ್ತಿರ್ತದೆ. ವ್ಯವಸ್ಥೆನ ನಾವು ನೀವು ಯಾರೂ ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ, ವ್ಯವಸ್ಥೆನೇ ಆ ಥರ ಐತೆ. ನಮ್ಮೂರಿಗೇನಾದರೂ ಒಂದು ಅಭಿವೃದ್ಧಿ ಆಗಬೇಕು ಅಂದರೆ ನಾವು ಯಾರಿಗೋ ಅಲ್ಲಿ ಹ್ಯಾಂಡ್ ಓವರ್ ಇರೋರಿಗೆ ಹಣ ಕೊಟ್ಟರೆ ಮಾತ್ರನೇ ಅಭಿವೃದ್ಧಿ ಕಾಮಗಾರಿ ತರಕ್ಕೆ ಸಾಧ್ಯ, ಇಲ್ಲ ತರಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಅದು ವ್ಯವಸ್ಥೆ ಇರೋದು ಆ ರೀತಿ ಸರ್. ವ್ಯವಸ್ಥೆಗೆ ಅನುಗುಣವಾಗಿ ನಾವು ಅದನ್ನು ಹೇಳಿದ್ದೀನಿ ಅಷ್ಟೇನೆ, ಕೊಟ್ಟಭ್ಯಾಸ ಅಂತ ಕೊಟ್ಟೇ ಮಾಡಬೇಕು ಸರ್. ಅದು ಇದಾಗ್ಬಿಟ್ಟೈತೆ ಈಗ, ಅದನ್ನೇನು ಮಾಡೋಕ್ಕಾಗಲ್ಲ. ಆಮೇಲೆ 10 ವರ್ಷದಿಂದ ಇವ್ರು ಏನು ಅಭಿವೃದ್ಧಿ ಮಾಡೋರೆ, ಇವರು ಇವನು ಮೆಂಬರ್ ಆಗಿ ಅಂತೆಲ್ಲ ಕೇಳೋರು.
10 ವರ್ಷದಲ್ಲಿ ನಾನು ಏನು ಮಾಡಿದೆ ಅನ್ನೋದನ್ನ ನಾನು ಮಾತಾಡಲ್ಲ, ನನ್ನ ವಾರ್ಡಿನ ಜನನೇ ಮಾತಾಡ್ತಾರೆ. ಇಲ್ಲಾಂದರೆ ಪುನರಾಯ್ಕೆ ನಮ್ಮನ್ನು ಮಾಡೋದೇ ಇಲ್ಲ. 10 ವರ್ಷದಲ್ಲಿ ನಾನು ಕೇವಲ ಅಧ್ಯಕ್ಷ ಆಗಿದ್ದು 3 ತಿಂಗಳು ಮಾತ್ರ. 1 ವರ್ಷ 9 ತಿಂಗಳು ಉಪಾಧ್ಯಕ್ಷ ಆಗಿದ್ದೆ. ಅದಾದಮೇಲೆ ನನ್ನ ಮನೆ ಗೃಹಪ್ರವೇಶದ ಸಮಯದಲ್ಲಿ 3 ತಿಂಗಳಿಗೆ ಮೊನ್ನೆ ಶಾಸಕರೇ ಇದ್ದಂಥ ಅಧ್ಯಕ್ಷರಿಗೆ ರಜೆ ಹಾಕಿಸಿ ನನ್ನನ್ನು ಅಧ್ಯಕ್ಷನ್ ಮಾಡಿದ್ದು. ಆ ಸಂದರ್ಭದಲ್ಲಿ ಕಸಿನ ಗಾಡಿ ತಗೊಂಬಂದು 3 ಕಸಿನ ಗಾಡಿ, ಅದರಲ್ಲಿ ಒಂದು ಕಸಿನ ಗಾಡಿ ನಮ್ಮ ಶಂಕರೇಗೌಡರು ಅವರ ತಂದೆ ಆಂಜನಪ್ಪಣ್ಣವರು ಡೈರಿಯಿಂದ ಗಿಫ್ಟ್ ಕೊಡಿಸಿದ್ದು. ಆ ಗಿಫ್ಟ್ ಏನು ಕೊಡಿಸಿದ್ರು ಅಂದರೆ, ನಾವು ಅರ್ಜಿ ಕೊಟ್ಬಿಟ್ಟಿದ್ದೆ, ನೀವು ಇಲ್ಲಿ ಬಿಲ್ಡಿಂಗ್ ಕಟ್ಟಬೇಡಿ ಅಂತ. ಕರೆದ್ರು ನನ್ನನ್ನು, ಮರಿ ಯಾಕಪ್ಪ ಅರ್ಜಿ ಕೊಟ್ಟಿದ್ಯಾ ಅಂತ ಆಂಜನಪ್ಪಣ್ಣವರು.
ಅದು ಯಾವ ಬಿಲ್ಡಿಂಗು?
ಇದು ಡೈರಿ ಬಿಲ್ಡಿಂಗು, ಡೈರಿ ಬಿಲ್ಡಿಂಗ್ ಕಟ್ಟಬೇಕಾದ್ರೆ,
ಹಂಗಂತ ನಮ್ಮ ಸ್ವಂತ ಬಿಲ್ಡಿಂಗ್ ಬಿಲ್ಡಿಂಗ್ ಅಲ್ಲ,
ಹಾಲಿನ ಡೈರಿ ಬಿಲ್ಡಿಂಗ್ ಕಟ್ಟಿದಾಗ ಯಾಕಪ್ಪ ಅರ್ಜಿ ಕೊಟ್ಟಿದ್ದೀರಾ?
ಕರೆಕ್ಟ್ ತಾನೆ?
ಇಲ್ಲಣ್ಣ, ನಮಗೆ ನೀವು ಬಿಲ್ಡಿಂಗ್ ಕಟ್ಕೊಂಬಿಟ್ರೆ ನಿಮಗೆ ಡೈರಿಗಾದರೂ ಲಾಭ ಆಗ್ತದೆ, ರೈತರಿಗಾಯ್ತೈತೆ. ನಮ್ಮ ಗ್ರಾಮ ಪಂಚಾಯತಿಲಿ ದಿನ ಕಸ, ಲೈಟು, ನೀರು ವ್ಯವಸ್ಥೆ ಎಲ್ಲ ಮಾಡೋಕ್ಕೆ ನಮಗೇನು ಸೋರ್ಸ್ ಇಲ್ಲ, ನಾವು ಬಿಲ್ಡಿಂಗ್ ಕಟ್ಟೋಣ ಅಂದ್ಕೊಂಡಿದ್ದೀವಿ, ಅದಕ್ಕೆ ಹಣ ಕೊಟ್ಟೆ ಅಂದೆ. ಬೇಡಪ್ಪ, ಇದೆಲ್ಲ ರೈತರಿಗೆ ಒಳ್ಳೇದಾಗ್ತದೆ, ನೀನು ತಕ್ಕೊಂಬಿಡು ಅಂತ ನನಗೂ ನಾಗೇಶ್ಗೂ ಹೇಳೋದು. ಸರಿ ಅಣ್ಣ, ನಮಗೆ ಪಂಚಾಯತಿಗೆ ಏನು ಲಾಭ ಆಯ್ತೈತೆ ಅಣ್ಣ ತಕೊಂಡ್ರೆ ಅಂದ್ರು. ಏನು ಮಾಡ್ಬೇಕು ಹೇಳ್ರಪ್ಪ ಅಂತ ಕೇಳೋದು. ಅಣ್ಣ ಇಲ್ಲ, ಒಂದು ಕಸಿನ ಗಾಡಿ ಕೊಡಿಸ್ಬಿಡಿ ನಮಗೆ, ಅಟ್ಲೀಸ್ಟ್ ಊರಲ್ಲಿರೋ ಗಲೀಜಾದ್ರೂ ಈಚೆ ಹೋಗೋಕೆ ಅನುಕೂಲ ಆಗ್ತದೆ ಅಂತ ಸಂದರ್ಭದಲ್ಲಿ ಒಂದು ಕಸಿನ ಗಾಡಿನ ಅವ್ರ ಗಿಫ್ಟ್, ಹಾಲಿನ ಡೈರಿಯವ್ರು ಗಿಫ್ಟಾಗಿ ಕೊಟ್ಟರು. ಆಮೇಲೆ ಒಂದು ವಾಟರ್ ಟ್ಯಾಂಕರು ಟ್ರ್ಯಾಕ್ಟರ್ ತೊಗೊಂಬಂದು, ಅದು ಪಂಚಾಯತಿ ದುಡ್ಡಲ್ಲೇ, 2 ಕಸಿನ ಗಾಡಿನೂ ಪಂಚಾಯತಿ ದುಡ್ಡಲ್ಲೇ ತಂದು. ಅದಾದಮೇಲೆ ಸ್ವಂತವಾಗಿ ನಾನು ಒಂದು ಟ್ರ್ಯಾಕ್ಟ್ರು, ಒಂದು ವಾಟರ್ ಟ್ಯಾಂಕರು, 2 ಬೋರ್ವೆಲ್ನ ಗ್ರಾಮ ಪಂಚಾಯತಿಗೆ ಉಚಿತವಾಗಿ ಕೊಟ್ಟಿದ್ದೀನಿ. ಕಳೆದ 10 ವರ್ಷದಿಂದ 2 ಬೋರ್ವೆಲ್ನ ಫ್ರೀಯಾಗಿ ಕೊಟ್ಟಿದ್ದೀನಿ, ಜನ ನೀರು ಕುಡಿತಾವ್ರೆ. ಒಂದು ವಾಟರ್ ಟ್ಯಾಂಕರ್ ಕೊಡ್ಸಿದ್ದೀನಿ. ವೈಯಕ್ತಿಕವಾಗಿ ಹೇಳ್ತಾ ಇರೋದು ನಾನು. ಅದು ಬಿಟ್ಟು ನಾನು ಆ್ಯಸ್ ಎ ಕಾಂಟ್ರಾಕ್ಟಾಗಿ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಸಾಕಷ್ಟು ಕೆಲಸ ಮಾಡಿದ್ದೀನಿ. ಅಷ್ಟು ಕೆಲಸ ಮಾಡಿರೋದಕ್ಕೆ ಜನ ನನಗೆ ಓಟ್ ಹಾಕಿರೋದು, ಈಗೂ ಓಟ್ ಹಾಕ್ತಾನೆ ಅವರೇ.